ನಮಸ್ಕಾರ ವೀಕ್ಷಕರೇ, ವಾತಾಪಿ ಟೈಮ್ಸ್ಗೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನಡೆದ ಪವಿತ್ರ ಕುಂಭಮೇಳದ ಕಾಲ್ತುಳಿತ ದುರಂತ ಬೆಳಗಾವಿ ಜಿಲ್ಲೆಯನ್ನ ತತ್ತರಗೊಳಿಸಿದೆ. ಪವಿತ್ರ ಸ್ನಾನಕ್ಕಾಗಿ ತೆರಳಿದ್ದ ಬೆಳಗಾವಿಯ ಅರುಣ್ ಕೋರ್ಪಾಡೆ ಮತ್ತು ಮಹಾದೇವಿ ಬಾವನೂರು ಅವರು ಭಾರೀ ಜನಜೊಂಡಿನಲ್ಲಿ ಕಾಲ್ತುಳಿತಕ್ಕೆ ಬಲಿಯಾಗಿ ದುರ್ಮರಣಕ್ಕೀಡಾಗಿದ್ದಾರೆ. ಮೃತರ ಪಾರ್ಥಿವ ಶರೀರವನ್ನ ದೆಹಲಿಯಿಂದ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಗುರುವಾರ ಸಂಜೆ ತರಲಾಗಿದ್ದು, ಆಗಲೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಪಾರ್ಥಿವ ಶರೀರವನ್ನ ಹತ್ತಿರದ ಜಿಲ್ಲಾಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಯಿತು. ಪ್ರಯಾಗ್ರಾಜ್ ಹಾಗೂ ದೆಹಲಿಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲು ಸಾಧ್ಯವಾಗದ ಕಾರಣ ಬೆಳಗಾವಿ ಜಿಲ್ಲಾಡಳಿತ ಇಲ್ಲಿಯೇ ಪರೀಕ್ಷೆ ನಡೆಸುವ ನಿರ್ಧಾರ ಕೈಗೊಂಡಿತು. ಈ ಬಗ್ಗೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಪ್ರತಿಕ್ರಿಯೆ ನೀಡುತ್ತಾ, ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆ ಸಮಸ್ಯೆಗಳ ನಡುವೆಯೂ ಕರ್ನಾಟಕ ಸರ್ಕಾರದ ಪ್ರಯತ್ನದಿಂದ ಮೃತದೇಹ ಪ್ರಯಾಗ್ರಾಜ್ ಹಾಗೂ ದೆಹಲಿಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲು ಸಾಧ್ಯವಾಗದ ಕಾರಣ ಬೆಳಗಾವಿ ಜಿಲ್ಲಾಡಳಿತ ಇಲ್ಲಿಯೇ ಪರೀಕ್ಷೆ ನಡೆಸುವ ನಿರ್ಧಾರ ಕೈಗೊಂಡಿತು. ಈ ಬಗ್ಗೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಪ್ರತಿಕ್ರಿಯೆ ನೀಡುತ್ತಾ, ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆ ಸಮಸ್ಯೆಗಳ ನಡುವೆಯೂ ಕರ್ನಾಟಕ ಸರ್ಕಾರದ ಪ್ರಯತ್ನದಿಂದ ಮೃತದೇಹ ಸುರಕ್ಷಿತವಾಗಿ ತಲುಪಿಸಲಾಗಿದೆ ಎಂದರು. ಮಹಾದೇವಿ ಬಾವನೂರು ಅವರ ಪಾರ್ಥಿವ ಶರೀರವನ್ನ ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಶವವು ಮನೆಗೆ ತಲುಪಿದಾಗ ಕುಟುಂಬದವರ ಶೋಕ ಗಂಭೀರ ವಾತಾವರಣ ಸೃಷ್ಟಿಸಿತು. ಜನವರಿ ಇಪ್ಪತ್ತಾರರಂದು ಖಾಸಗಿ ಬಸ್ನಲ್ಲಿ ಕುಂಭಮೇಳಕ್ಕೆ ತೆರಳಿದ್ದ ಮಹಾದೇವಿ ಶವವಾಗಿ ಮನೆಗೆ ಮರಳಿದ್ದಾರೆ ಎಂಬ ಅಸಹನೀಯ ಕಷ್ಟವನ್ನ ಕುಟುಂಬಸ್ಥರು ಭಾವುಕತೆಯಿಂದ ಸ್ವೀಕರಿಸಿದ್ರು. ಈ ರೀತಿ ಹೆಚ್ಚಿನ ನಿಖರ ಮತ್ತು ಪ್ರಾಮಾಣಿಕ ಸುದ್ದಿಗಳಿಗಾಗಿ ವಾತಾಪಿ ಟೈಮ್ಸ್, ಸತ್ಯಕ್ಕಾಗಿ ಸದಾ ಧ್ವನಿ ಟೈಮ್ಸ್ ಚಾನೆಲ್ ಅನ್ನ ನೋಡ್ತಾ ಇರಿ.